Hi hello friends, welcome back to my channel. ನೀವೇನಾದರೂ ಹೊಸದಾಗಿ ಚಾನಲ್ ತಿಳ್ಕೊಳ್ಳಿ, ಸಬ್ಸ್ಕ್ರೈಬ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಏನು ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ದಾಖಲೆಗಳಿದ್ದರೆ ಮಾತ್ರ ನಿಮಗೆ ಪಿಂಚಣಿ, ಇಲ್ಲ ಅಂದರೆ ಬಂದಿದು. ನಿವೃತ್ತಿಯ ನಂತರ ವೃದ್ಧರಿಗೆ ಪಿಂಚಣಿ ಜೀವನದ ಪ್ರಮುಖ ಆರ್ಥಿಕ ಬೆಂಬಲವಾಗಿದೆ. ಔಷಧಗಳ ಔಷಧಿಯ ಖರ್ಚು, ಮನೆಗಳ ವೆಚ್ಚ, ವಿದ್ಯುತ್ ಹಾಗೂ ನೀರಿನ ಬಿಲ್ಗಳು ಮತ್ತು ಇತರ ದೈನಂದಿನ ಅಗತ್ಯಗಳನ್ನು ಪೂರೈಸಲು ಪಿಂಚಣಿಯು ಅತ್ಯಗತ್ಯವಾಗಿದೆ. ಹೆಚ್ಚಿನ ವೃದ್ಧರಿಗೆ ಇದು ಏಕೈಕ ಆದಾಯದ ಮೂಲವಾಗಿದ್ದು, ಇದರಿಂದ ಅವರ ಜೀವನ ಸುಗಮವಾಗಿ ಸಾಗುತ್ತದೆ. ಆದ್ದರಿಂದ ಸಣ್ಣ ಪುಟ್ಟ ತಾಂತ್ರಿಕ ದೋಷಗಳಿಂದ ಅವರಿಗೆ ಈ ಒಂದು ಕೆಲವೊಂದು ಕಾರ ದಾಖಲೆಗಳ ಕೊರತೆಯಿಂದ ಪಿಂಚಣಿಯು ನಿಲುಗಡೆಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಅವರು ಯಾವ ದಾಖಲೆಗಳನ್ನು ಕೊಡಬೇಕು ಪಿಂಚಣಿ ಬರದೇ ಇದ್ದಾಗ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲನೆಯದಾಗಿ ಜೀವನ ಪ್ರಮಾಣ ಪತ್ರ. ಪಿಂಚಣಿ ಜೀವನಾಡಿ ಜೀವನ ಪ್ರಮಾಣ ಪತ್ರ ಲೈಫ್ ಸರ್ಟಿಫಿಕೇಟ್ ಎಂಬುದು ಪಿಂಚಣಿದಾರರು ಇನ್ನೂ ಜೀವಂತವಾಗಿದ್ದಾರೆ ಎಂಬುದನ್ನು ದೃಢೀಕರಿಸುವ ಪ್ರಮುಖ ದಾಖಲೆಯಾಗಿದೆ. ಈ ದಾಖಲೆ ಸರ್ಕಾರ ಪಿಂಚಣಿಯನ್ನು ಸರಿಯಾದ ವ್ಯಕ್ತಿಗೆ ಒದಗಿಸಲು ಮತ್ತು ಯಾವುದೇ ವಂಚನೆಯನ್ನು ತಡೆಯಲು ಇದನ್ನು ವಾರ್ಷಿಕವಾಗಿ ಒಮ್ಮೆ ಕೇಳುತ್ತಾರೆ. ನವೆಂಬರ್ ಒಂದರಿಂದ ಮೂವತ್ತರ ಒಳಗೆ ಇದನ್ನು ನೀವು ಸಲ್ಲಿಸಬೇಕಾಗುತ್ತದೆ ಸ್ನೇಹಿತರೆ. ಪಿಂಚಣಿಗೆ ಅಗತ್ಯ ದಾಖಲೆಗಳು. ಪಿಂಚಣಿ ನಿರಂತರವಾಗಿ ಪಡೆಯಲು ಮತ್ತು ಜೀವನ ಪ್ರಮಾಣ ಪತ್ರ ಸಲ್ಲಿಸಲು ಹಲವಾರು ದಾಖಲೆಗಳ ಅಗತ್ಯವಿದೆ. ಒಂದು, ವಯಸ್ಸಿನ ಪುರಾವೆ. ವಯಸ್ಸನ್ನು ದೃಢೀಕರಿಸಲು ಈ ಕೆಳಗಿನ ಯಾವುದಾದರೂ ಒಂದು ದಾಖಲೆಯನ್ನು ನೀಡಬೇಕು. Aadhaar card, voter I D, ಪಡಿತರ ಚೀಟಿ, ಜನನ ಪ್ರಮಾಣ ಪತ್ರ, ಹತ್ತನೇ ತರಗತಿಯ ಅಂಕಪಟ್ಟಿ, ಪಾಸ್ಪೋರ್ಟ್, ಚಾಲನಾ ಪರವಾನಗಿ. ಎರಡು, ವಿಳಾಸ ಪುರಾವೆ. ಪಿಂಚಣಿದಾರರ ಗುರುತಿನ ದಾಖಲೆಗಳಲ್ಲಿ ವಿಳಾಸವನ್ನು ಸ್ಪಷ್ಟವಾಗಿ ಉಲ್ಲೇಖಿಸಬೇಕು. ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಅಥವಾ ಪಾಸ್ಪೋರ್ಟ್ನಂತಹ ದಾಖಲೆಗಳು ಇದಕ್ಕೆ ಸಹಾಯಕವಾಗಿದೆ. ಮೂರು, ಬ್ಯಾಂಕ್ ವಿವರಗಳು. ಪಿಂಚಣಿ ಹಣವನ್ನು ಜಮಾ ಮಾಡಲು ಬ್ಯಾಂಕ್ ಖಾತೆಯ ವಿವರಗಳ ಅಗತ್ಯವಿದೆ. ಇದಕ್ಕಾಗಿ ಕೆಳಗಿನ ದಾಖಲೆಗಳನ್ನು ಒದಗಿಸಬೇಕು. ಬ್ಯಾಂಕ್ ಪಾಸ್ಬುಕ್ ಪ್ರತಿ, ಬ್ಯಾಂಕ್ನ I F S C code, bank ಖಾತೆ ಸಂಖ್ಯೆ. ನಾಲ್ಕು, ಆದಾಯ ಘೋಷಣೆ. ಕೆಲವು ಸಂದರ್ಭಗಳಲ್ಲಿ ಪಿಂಚಣಿ ಅರ್ಹತೆಯನ್ನು ದೃಢೀಕರಿಸಲು ಆದಾಯ ಘೋಷಣೆ ಪ್ರಮಾಣ ಪತ್ರವು ಸಲ್ಲಿಸಬೇಕಾಗುತ್ತದೆ. ಹಾಗೂ ಸ್ನೇಹಿತರೆ, ಇದನ್ನು ಸಲ್ಲಿಸುವ ಸರಳ ವಿಧಾನಗಳನ್ನು ನೋಡುವುದಾದರೆ, ಇದನ್ನು ನೀವು ಆನ್ಲೈನ್ ಸಲ್ಲಿಕೆ, ಜೀವನ್ ಪ್ರಮಾಣ ಆಪ್ ಅಥವಾ ವೆಬ್ಸೈಟ್ನ ಮೂಲಕ ಆಧಾರ್ ಆಧಾರಿತ ಬಯೋಮೆಟ್ರಿಕ್ ದೃಢೀಕರಣವನ್ನು ಬಳಸಿಕೊಂಡು ಮನೆಯಿಂದಲೇ ಈ ಪ್ರಮಾಣ ಪತ್ರವನ್ನು ಸಲ್ಲಿಸಬಹುದು. ಇದಕ್ಕೆ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಆಧಾರ್ ಸಂಖ್ಯೆ ಮತ್ತು ಬಯೋಮೆಟ್ರಿಕ್ ಸಾಧನ, ಉದಾಹರಣೆಗೆ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಅಗತ್ಯವಿದೆ. ಅಂಚೆ ಕಚೇರಿ ಸೇವೆ. ಎರಡು, ಭಾರತೀಯ ಅಂಚೆ ಕಚೇರಿ ಇಲಾಖೆ ಏಜೆಂಟ್ಗಳನ್ನು ಮನೆಗೆ ಕರೆಸಿ ಅವರ ಸಹಾಯದಿಂದ ಜೀವನ ಪ್ರಮಾಣ ಪತ್ರವನ್ನು ಸಲ್ಲಿಸಬಹುದು. ಇದು ವೃದ್ಧರಿಗೆ ತುಂಬ ಅನುಕೂಲಕರವಾಗಿದೆ. ಬ್ಯಾಂಕ್ ಅಥವಾ ಸರ್ಕಾರಿ ಕಚೇರಿ. ಆನ್ಲೈನ್ ಸೌಲಭ್ಯವಿಲ್ಲದವರು ತಮ್ಮ ಸ್ಥಳೀಯ ಬ್ಯಾಂಕ್ ಅಥವಾ ಪಿಂಚಣಿ ವಿತರಣಾ ಕಚೇರಿಗಳಿಗೆ ಭೇಟಿ ನೀಡಿ ಅಗತ್ಯ ದಾಖಲೆಗಳೊಂದಿಗೆ ಈ ಪ್ರಮಾಣ ಪತ್ರವನ್ನು ಸಲ್ಲಿಸಬಹುದು. ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.